ಹಲೋ ಫ್ರೆಂಡ್ಸ್, Kanasina Bagilu ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ kanasalli ಮೊಸಳೆಯನ್ನು ನೋಡಿದ್ದೆ ಆದರೆ ಇದನ್ನು ಇಂಗ್ಲೀಷಲ್ಲಿ Crocodile ಅಂತಲೂ ಕರೀತಾರೆ. ಇದನ್ನು ನೀವು kanasalli ನೋಡಿದ್ದೆ ಆದರೆ ಸ್ವಪ್ನಶಾಸ್ತ್ರದಲ್ಲಿ ಇದ್ರ ಬಗ್ಗೆ ಏನು ಬರೆದಿದ್ದಾರೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ದಯವಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ.
ಅದಕ್ಕಿಂತ ಮುಂಚೆ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ.
ಮೊಸಳೆಯನ್ನು kanasalli ನೋಡೋದು ಅಷ್ಟೊಂದು ಒಳ್ಳೆಯದಲ್ಲ. ನಿಮ್ಮ kanasalli ನೀವು ಮೊಸಳೆಯನ್ನು ಸುಮ್ಮನೆ ಹಾಗೆ ನೋಡ್ತಿರೋ ಥರ ನೀವು ನೋಡಿದ್ದೆ ಆದರೆ ಮುಂಬರುವ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ತುಂಬ ದೊಡ್ಡ ಚೇಂಜ್ ಬರಲಿದೆ ಅಂತ ಅರ್ಥ. ಅಂಥ ಚೇಂಜ್ ನಿಮಗೆ ತುಂಬ ಕಷ್ಟ ಅನಿಸುತ್ತೆ. ಇಂಥ ಚೇಂಜಿಂದ ನಿಮ್ಮ ಫ್ಯೂಚರಲ್ಲಿ ನಿಮಗೆ ಒಳ್ಳೆಯದಾಗ್ಬೋದು. ಆದರೆ ಪ್ರಸ್ತುತ ನೀವು ಇಂಥ ಚೇಂಜನ್ನ ತುಂಬ ಕಷ್ಟದಿಂದ ಅನುಭವಿಸ್ತೀರಾ ಅಂತ ಈ ಕನಸು ನಿಮಗೆ ಸೂಚನೆ ಕೊಡುತ್ತೆ. ತುಂಬ ಪ್ರಾಬ್ಲಮ್ಸ್ ಬರೋದು, ತುಂಬ ಟೆನ್ಷನ್ಸ್ ಬರೋದು, ಯಾರ ಜೊತೆ ಯಾರು ಫೈಟ್ಸ್ ಮಾಡೋದು, ಅಥವಾ ಯಾರಾದರೂ ನಿಮ್ಮನ್ನು ಮೋಸ ಮಾಡೋದು, ಅಥವಾ ನೀವು ಮೋಸ ಮಾಡಿದಿರಾ ಅಂತ ಯಾರಾದರೂ ನಿಮ್ಮ ಮೇಲೆ ಅಪವಾದ ಹಾಕೋದು, ಇಂಥವೆಲ್ಲ ತುಂಬಾ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ ಅರ್ಥ. ಆದಷ್ಟು ಮುಂಬರುವ ದಿನಗಳಲ್ಲಿ ನೀವು ತುಂಬ ಹುಷಾರಾಗಿರಬೇಕು. ಯಾರನ್ನೂ ಅಷ್ಟೊಂದು ಈಸಿಯಾಗಿ ನಂಬಬೇಡಿ. ನಿಮ್ಮ ಸೀಕ್ರೆಟ್ಸ್ ಯಾವುದೇ ಇದೆಯೋ ಅಂಥ ಸೀಕ್ರೆಟ್ಸನ್ನು ತುಂಬ ಹುಷಾರಾಗಿ ಕಾಪಾಡ್ಕೋಬೇಕು. ಅದೇ ಒಂದು ವೇಳೆ ನೀವು ನಿಮ್ಮ kanasalli ನೀವು ಮೊಸಳೆಯನ್ನು ಸಾಯಿಸ್ಬಿಟ್ಟಂಗೆ ನೋಡಿದ್ದೆ ಆದರೆ ಇದು ತುಂಬ ತುಂಬ ಒಳ್ಳೆ kanasu. ಮುಂಬರುವ ದಿನಗಳಲ್ಲಿ ನಿಮಗೆ ಅದೃಷ್ಟ ತುಂಬ ಚೆನ್ನಾಗಿ ಸೇರಿ ಬರುತ್ತೆ. ನಿಮ್ಮ ಪ್ರಾಬ್ಲಮ್ಸ್ ಏನೇ ಇದೆಯೋ ಅವೆಲ್ಲ ಸಾಲ್ವ್ ಆಗ್ತವೆ. ಆದರೆ ನೀವು ಸ್ವಲ್ಪ ಕಷ್ಟಪಡಬೇಕಾಗಿರೋ ಅವಶ್ಯಕತೆ ಇದೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಬೋದು. ಅದೇ ಒಂದು ವೇಳೆ ನೀವು ನಿಮ್ಮ kanasalli ಮೊಸಳೆಯನ್ನು ಸಾಯಿಸೋಕ್ಕೆ ಪ್ರಯತ್ನ ಮಾಡ್ತಿದ್ರು ನಿಮ್ಮ ಕೈಯಲ್ಲಿ ಅದನ್ನು ಸಾಯಿಸೋಕ್ಕಾಗ್ತಾಯಿಲ್ಲ, ಈ ಥರ ನೀವು ನೋಡಿದೆ ಆದರೆ ಇದು ಅಷ್ಟೊಂದು ಒಳ್ಳೆ ಕನಸಲ್ಲ ಅಂತ ಹೇಳ್ಬೋದು. ಪ್ರಸ್ತುತ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇದೆಯೋ ಅದನ್ನು ನೀವು ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿ ನಿಮ್ಮ ಪ್ರಾಬ್ಲಮ್ಸ್ನ ನೀವು ಹ್ಯಾಂಡಲ್ ಮಾಡಬೇಕಾಗಿರೋ ಅವಶ್ಯಕತೆ ಇದೆ ಅಂತ ಅರ್ಥ. ಒಂದು ವೇಳೆ ನಿಮ್ಮ kanasalli ಮೊಸಳೆ ನಿಮ್ಮನ್ನು ಅಟ್ಟಿಸ್ಕೊಂಬರ್ತಿರೋ ಥರ ನೀವು ನೋಡಿದ್ದೆ ಆದರೆ ಇದೂ ಅಷ್ಟೊಂದು ಒಳ್ಳೆ ಕನಸಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇದೆಯೋ ಅಂಥ ಪ್ರಾಬ್ಲಮ್ಸಿಂದ ನೀವು ಓಡೋಗ್ತಾ ಇದ್ದೀರಾ ಅಂತ ಅರ್ಥ. ಅಂದರೆ ನೀವು ಪ್ರಾಬ್ಲಮ್ಸನ್ನು ತಪ್ಪಿಸ್ಕೊಂಡು ಓಡಾಡ್ತಿದ್ದೀರಾ ಅಂತ ಅರ್ಥ. ನೀವು ಈ ಥರ ಮಾಡೋದನ್ನು ಬಿಟ್ಟು ಪ್ರಾಬ್ಲಮ್ಸ್ನ ಧೈರ್ಯವಾಗಿ ಫೇಸ್ ಮಾಡಬೇಕಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಆದಷ್ಟು ಯಾರನ್ನು ತುಂಬ ಈಸಿಯಾಗಿ ನಂಬಕ್ಕೆ ಹೋಗಬಾರ್ದು. ನಿಮ್ಮ ಸೀಕ್ರೆಟ್ಸನ್ನು ತುಂಬ ಹುಷಾರಾಗಿ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಅಷ್ಟೊಂದು ಈಸಿಯಾಗಿ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಂಥ ಕನಸು ಬಂದಾಗ ನೀವು ಆದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಹೇಳ್ಕೊಂಬಿಡಬೇಕು. ಕೆಟ್ಟ ಕನಸನ್ನು ನೀವು ಯಾರಿಗಾದರೂ ಹೇಳ್ಕೊಂಡ್ರೆ ಅದರ ಪರಿಣಾಮ, ಅದರ ಪ್ರಭಾವ ನಿಮ್ಮ ಮೇಲೆ ಕಮ್ಮಿ ಆಗುತ್ತೆ. ಇಂಥ ಮತ್ತಷ್ಟು ಸಮಾಚಾರಗಳಿಗಾಗಿ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ತೆ.